Hello warriors, ಹೇಗಿದ್ದಾರೆ ಎಲ್ಲರೂ? Welcome to Nav Disha Coaching Class YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇವತ್ತು exam result S S C G D twenty twenty five result ಇವತ್ತು ಬರ್ತೈತಿ. ನೈಂಟಿ ಪರ್ಸೆಂಟ್ ಅಂತ ಇದ್ದೀನಿ, ಮೋಸ್ಟ್ಲಿ ಇವತ್ತು ಬರಬೇಕು. ಯಾಕಂದರೆ ಕರೆಕ್ಟಾಗಿ ಹೇಳ್ತೀನಿ, ನಾನು ನಿಮಗೆ ಹೇಳಿದೆ ಆಲ್ರೆಡಿ, ಲಾಸ್ಟ್ ಟೈಮ್ ನಿಮಗೆ ಆಲ್ರೆಡಿ ಅಪ್ಡೇಟ್ ಕೊಟ್ಟಿದ್ದೆ. ಸೊ ಎವ್ರಿ ಟೈಮ್ ರಿಸಲ್ಟ್ ಬಂದ ಮೇಲೆ ಫಸ್ಟ್ ಅಪ್ಡೇಟ್ ನಮ್ಮಿಂದನೇ ಬರ್ತೈತಿ. ಸೊ ಅದ್ರಗೋಸ್ಕರ ಬೆಲ್ ಐಕಾನ್, ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಓಕೆ, ಸೊ ನೋಡ್ರಿ ನೀವು ಇವಾಗ ಜಸ್ಟ್ ನಾವು ನಾ ಅಂದರೆ ಬೆಳಿಗ್ಗೆ ತೊಗೊಂಬರ್ಬೇಕಾಗಿತ್ತು, ಆದರೆ ರಿಸಲ್ಟ್ ಹೇಳಕ್ಕೆ ಕ್ಲಾಸಸ್ ಇದ್ದು ಅಂತ ನಾನು ಬೆಳಿಗ್ಗೆ ಕ್ಲಾಸ್ ತೊಗೊಂಡೆ. ಯಾಕಂದರೆ ಇವತ್ತು ರಿಸಲ್ಟ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ನಾನು ಕ್ಲಾಸ್ ಬೆಳಿಗ್ಗೆ ತೊಗೊಂಡಿದ್ದೆ. ಏನಾಗಿದೆ ಅಂದರೆ S S C G D twenty twenty six ಏನು ಕರೆಕ್ಷನ್ ಡೇಟ್ ಇದೆ ಅಲ್ಲ, ಅದು ಆ್ಯಕ್ಚುಲಿ ಎಂಟರಿಂದ ಹತ್ತಿತ್ತು. ಇವಾಗ ಅದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ, ಮುಂದೆ ಹಾಕಿದ್ದಾರೆ, ಹತ್ತರಿಂದ ಹನ್ನೆರಡು ಹಾಕಿದ್ದಾರೆ. ಇದು ಮಾತು ನೆನಪಿಟ್ಕೋರಿ, ಹತ್ತರಿಂದ ಹನ್ನೆರಡು ಆಗಿಬಿಡ್ತದು, ಚೇಂಜ್ ಮಾಡಿಬಿಟ್ಟಿದ್ದಾರೆ ಡೇಟ್. ಯಾಕಂದರೆ ಇವಾಗ ಹನ್ನೆರಡನೇ ತಾರೀಕು ಒಳಗಡೆ ನಾನು ನಿಮಗೆ ಆಲ್ರೆಡಿ ಕೊಟ್ಟಿದ್ನೆ, ಏನು ಕೊಟ್ಟಿದ್ನಿ, ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ನೋಡ್ರಿ ಇಲ್ಲಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದೆ ಆಲ್ರೆಡಿ, ಎಲ್ಲಿದೆ ಹ್ಞೂ ಸೊ ಈ ವಿಡಿಯೋದಾಗ ಆಲ್ರೆಡಿ ಸಿ ಐ ಎಸ್ ಎಫ್ದವರು ಸಿ ಆರ್ ಪಿ ಎಫ್ದವ್ರಿಗೂ ಒಂದು ನೋಟಿಸ್ ಕೊರ್ಸಿಂಗ್ ಕೊಟ್ಬಿಟ್ಟಿದ್ರು ಕಿ ಹನ್ನೆರಡನೇ ತಾರೀಕು ಒಳಗಡೆ. ಓಕೆ, ರೋಜ್ಗಾರ್ ಮೇಳ ಇಪ್ಪತ್ನಾಲ್ಕನೇ ತಾರೀಕು ಆಗೋದಿದೆ. ಸೊ ಅದ್ರಗೋಸ್ಕರ ಟೈಮದು ಟೈಮ್ ನಮಗೆ ಲಿಮಿಟೆಡ್ ಇದೆ. ಸೊ ಹನ್ನೆರಡನೇ ತಾರೀಕು ಒಳಗಡೆ ಎಸ್ ಎಸ್ ಸಿ ಅವರು ರಿಸಲ್ಟ್ ಬಿಡ್ತಾರಂತ ಹೇಳಿದ್ರು. ಸೊ ನೀವು ಕಲೆಕ್ಷನ್ ಪಾರ್ಟಿ ಏನಿದೆ ಅಲ್ಲ, ಹುಡುಗರ್ದಿಂದ ಏನು ಡೋಸಿಯರ್ ಬರ್ತಾವೆ, ಫೈಲ್ಸ್ಗಳು, ಡಾಕ್ಯುಮೆಂಟ್ಸ್ಗಳು ಏನು ಕಲೆಕ್ಷನ್ ಮಾಡ್ಬೇಕು ನೀವು ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸಿಂದ. ಸೊ ಅದ್ರಗೋಸ್ಕರ ರೆಡಿ ಆಗಿರಿ. ಹನ್ನೆರಡನೇ ತಾರೀಕು ಅಂದರೆ ನಿಮ್ಮ ನಿಮ್ಮ ಯಾವ್ಯಾವ ಇದು ಅದಾವೆ, ರೀಜನಲ್ ಟ್ರೈನಿಂಗ್ ಸೆಂಟರ್ಸ್ಗಳು ಅದಾವೆ, ಆರ್ ಟಿ ಸಿ, ಅಲ್ಲಿ ಹೋಗಸಿಂದ ನೀವು ರೆಡಿ ಮಾಡ್ಕೋರಿ, ತಮ್ಮ ಸೆಟಪ್ ಮಾಡ್ಕೊಂಬಿಡ್ರಿ, ಕಲೆಕ್ಷನ್ ಮಾಡ್ಕೊರೋಕ್ಕೋಸ್ಕರ ಪ್ಯಾಕಿಂಗ್ ಮಾಡ್ಕೊಂಬಿಡ್ರಿ. ಸೊ ಪ್ಯಾಕೇಜ್ಗಳು ಏನಿದಾವೆ ಅದನ್ನ ರೆಡಿ ಮಾಡ್ಕೊಂಡು ಇಡ್ರಿ ಅಂತ ಕಸಿನ ಹೇಳಿದ್ರು. ಹನ್ನೆರಡನೇ ತಾರೀಕು ಒಳಗಡೆನೆ ಎಸ್ ಎಸ್ ಸಿ ರಿಸಲ್ಟ್ ಬಿಡ್ತೈತಿ. ಇದನ್ನ ಹೇಳಲಿಕ್ಕೆ ಹನ್ನೆರಡನೇ ತಾರೀಕೆ ಮುಗ್ಬಿಡ್ತೈತಂತ. By twelve, okay, by twelve ಅಂದರೆ ಅಷ್ಟ್ರ ಒಳಗಡೆನೆ ರಿಸಲ್ಟ್ ಬರಬೇಕು. ಮತ್ತು ಇದ್ರ ಪ್ರಕಾರ ನೋಡಿದರೆ ಇನ್ನು correction date S S C twenty twenty six ಏನಿತ್ತು, ಎಂಟನೇ ತಾರೀಕಿಂದ ಹತ್ತನೇ ತಾರೀಕು ಕೊಟ್ಟಿದ್ರು ಅವರು. ಇನ್ ಕೇಸ್ ಆ ಡೇಟ್ದಲ್ಲಿ ಅವ್ರು ಕರೆಕ್ಷನ್ ಡೇಟ್ ಮಾಡ್ಬೋದಾಗಿತ್ತು. ಸೊ ಎದಕ್ಕೆ ಮಾಡಲಿಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಹತ್ತನೇ ತಾರೀಕಿಂದ ಹನ್ನೆರಡನೇ ತಾರೀಕು ಅವರು ಏನು ಮಾಡಿದ್ದಾರೆ, ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಅದಕ್ಕೆ ಏನು ಕಾರಣ ಏನು ಕಾರಣ ಇದೆ? ಸೊ ಅದ್ರಗೋಸ್ಕರ ಹೇಳೋದು, ಒಂದೇ ಸೆಕೆಂಡ್.
ಏನಂದರೆ ಇನ್ ಕೇಸ್ ಹನ್ನೆರಡನೇ ತಾರೀಕು ಒಳಗಡೆನೆ ಹಾಕಬೇಕಾಗಿತ್ತಂದರೆ ಒಂದು ಹನ್ನೊಂದನೇ ತಾರೀಕು, ಓಕೆ, ಹನ್ನೊಂದನೇ ತಾರೀಕು ಇಲ್ಲ ಆದರೆ ಹತ್ತು ಒಂಬತ್ತನೇ ತಾರೀಕು. ಇವತ್ತೇನಿದೆ ಒಂಬತ್ತನೇ ತಾರೀಕು, ಒಂಬತ್ತನೇ ತಾರೀಕು ನಾಳೆ ಸ್ಯಾಟರ್ಡೆ ಸಂಡೇ. ಸೊ ಸಂಡೇ ಮಾತ್ರ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಸೊ ಸಂಡೇ ಆಗೋ ಚಾನ್ಸಸ್ ತುಂಬ ಕಡಿಮೆ. ಸೊ ಇವತ್ತಿನ ಡೇಟ್ ನಿನ್ನೆ ಬರಬೇಕಾಗಿತ್ತು ಒಂದು, ಇಲ್ಲಾಂದರೆ ಇವತ್ತಿನ ಡೇಟ್ ಒಂಬತ್ತನೇ ತಾರೀಕು. ಯಾಕಂದರೆ ನಾಳಿಂದ ಮತ್ತೆ ಏನಾಗುತ್ತೆ, ಕರೆಕ್ಷನ್ ಡೇಟ್ ಚಾಲೂ ಆಗುತ್ತಾವು. ಅವ್ರು ಟ್ವೆಂಟಿ ಟ್ವೆಂಟಿ ಸಿಕ್ಸ್ದವ್ರದ್ದು ಏನು ಕರೆಕ್ಷನ್ ಇದೆ, ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಿರೋದು ಕರೆಕ್ಷನ್ ಇದೆ, ಅದು ಚಾಲು ಮಾಡ್ತಾರೆ. ಚಾಲು ಮಾಡಿದ್ರೆ ಏನಾಗ್ತೈತಿ, ಎರಡು ಕಡೆ ಸರ್ವರ್ ಬ್ಯುಸಿ ಆಗಿಬಿಡ್ತೈತಿ. ಒಮ್ಮಿಂದ ಒಮ್ಮೆ ನೀವು ಸರ್ವರ್ ಈ ಕಡೆ ರಿಸಲ್ಟು ಬಿಡಕ್ಕೆ ಬಿಟ್ಟು ಈ ಕಡೆ ಕರೆಕ್ಷನ್ ಎರಡು ಚಾಲು ಮಾಡಿ ಇಟ್ಬಿಟ್ರೆ ಅಂದ್ರೆ ಸರ್ವರ್ ಡೌನ್ ಆಗುವಂಥ ಚಾನ್ಸಸ್ಗಳು ಭಾಳ ಇರ್ತಾವೆ, ಸರ್ವರ್ ಕ್ರ್ಯಾಶ್ ಆಗುವಂಥ ಚಾನ್ಸಸ್ ಭಾಳ ಇರ್ತಾವೆ. ಸೊ ಅದ್ರಗೋಸ್ಕರ ಇವಾಗ ಅವರು ಹತ್ತನೇ ತಾರೀಕಿಂದ ಹನ್ನೆರಡನೇ ತಾರೀಕು ಹಾಕಿದ್ದಾರೆ. ಅಂದರೆ ಇವತ್ತಿನ ಡೇಟ್ ನಿನ್ನೆ ಡೇಟ್ ಅಷ್ಟೇ ಕಾಯ್ತಾ ಇದ್ದೆ. ಸೊ ನಿನ್ನೆ ಮಾತ್ರ ಏನೂ ಅಪ್ಡೇಟ್ ಬರಲಿಲ್ಲ. ಸೊ ಇವತ್ತು ನನಗೆ ಅನಿಸ್ತಾ ಇದೆ eighty to ninety percent definitely ಸಂಜೆ ತನಕ, ರಾತ್ರಿ ಹನ್ನೆರಡು ಗಂಟೆ ತನಕ ಆದ್ರೂ ನಿಂತ್ಕಸಿನ್ ಕಾಯಬೇಕಾಗುತ್ತೆ. ಸೊ ಎಲ್ಲರಿಗೂ ಗೊತ್ತಿದೆ S S C G ಡಿದವ್ರ result ಯಾವಾಗಲೂ ಲೇಟ್ ನೈಟಿಗೆ ಬರ್ತಾ ಇದೆ ಅಂತ. ಸೊ ಯಾವಾಗ ಬೇಕಾಗೂ ಯಾವ ಬೇಕಾ ಮೂಮೆಂಟ್ದಾಗೂ ಇವತ್ತಿನ ದಿನ ಬರಬಹುದು. ಓಕೆ, ಸೊ ನಿಮಗೆ ಕಟ್ ಆಫ್ ಬಗ್ಗೆ ಭಾಳ ಜನ ಇನ್ನೂ ತನಕ ಕೇಳ್ತಾ ಇದ್ದಾರೆ, cut off cut off cut off ಏನಂತ. ಸೊ ಕಟ್ ಆಫ್ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ನೆ. ಸೊ ನಿಮ್ಮ ಕಟ್ ಆಫ್ ತೋರಿಸ್ತೀನಿ ನಾನು ಇವಾಗ, ನೋಡ್ರಿ ಕಟ್ ಆಫ್ ಏನಿರುತ್ತೆ ಅಂತ. ಒಂದು ಸೆಕೆಂಡ್. ಇನ್ನೊಂದು, ಯಾರ್ಯಾರು ಹುಡುಗರು ಇವಾಗ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, S S C free maths complete ಸಂಪೂರ್ಣವಾಗಿ ಗಣಿತ ಓದಿಸ್ತಾ ಇದ್ದೀನಿ ನಾನು. ಮ್ಯಾರಥಾನ್ ಕ್ಲಾಸ್ ಟಾಪಿಕ್ ವೈಸ್ ಮಾಡಿಸ್ತಾ ಇದ್ದೀನಿ. ಸೊ ಪರ್ಸೆಂಟೇಜ್ ಚಾಪ್ಟರ್ ಸ್ಟಾರ್ಟ್ ಆಗಿದೆ, ಮುಗಿದಿದೆ ಆಲ್ರೆಡಿ. ಎರಡು ಚಾಪ್ಟರ್ ಮುಗಿಸಿದ್ದೀನಿ, ನಂಬರ್ ಸಿಸ್ಟಮ್ ಮತ್ತು ಪರ್ಸೆಂಟೇಜ್. ಸೊ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ, ಎಲ್ಲೂ ಬೇಕಾದ ಕೋರ್ಸ್ ಬೇಕಾಗಿಲ್ಲ, ಜಸ್ಟ್ ಈ ವೀಡಿಯೋಸ್ಗಳು ನೋಡ್ರಿ. ಸೊ ಓಕೆ, ನೋಡ್ಕಸಿಂದ ನಿಮಗೆ ಕಂ ಸಂಪೂರ್ಣ ಮ್ಯಾಥ್ಸ್ ಪ್ರಿಪ್ರೇಷನ್ ಮಾಡುವಂಥ ರಸ್ ಜವಾಬ್ದಾರಿ ನಂದು. ಓಕೆ, ಸೊ ರೀಸನಿಂಗು ಮಾಡಿಸ್ತೀನಿ ಇದಾದ ನಂತರ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ನವದಿಶಾಗೆ. ಸೊ ಇದೆಲ್ಲ ಹೇಳಿದ್ದೀನಿ ಆಲ್ರೆಡಿ ಎರಡು ಸಾವಿರ ಇಪ್ಪತ್ನಾಲ್ಕದಿದು, ಎರಡು ಸಾವಿರ ಇಪ್ಪತ್ನಾಲ್ಕು ಪ್ರಕಾರ ಏನೇನು ಕಟ್ ಆಫ್ ಆಗಿತ್ತಂತ. ಸೊ ಲಾಸ್ಟ್ಗೆ ನಿಮಗೆ ಸಂಪೂರ್ಣ ಕಟ್ ಆಫ್ ಕೊಟ್ಟಿದ್ದೆ ನಾನು. This is the twenty twenty five ಏನು ಕಟ್ ಆಫ್ ಇದೆಯಲ್ಲ, ಈ ಕಟ್ ಆಫ್ ಆಗುತ್ತೆ ಅಂತ ಹೇಳಿದ್ದೆ ನಾನು. ಸೊ ನೋಡ್ರಿ ಇಲ್ಲಿ ಏನಿದೆ ಕಟ್ ಆಫ್ ನನ್ನ ಪ್ರಕಾರ ಇವತ್ತು ಗೊತ್ತಾಗುತ್ತೆ ಅಟ್ಲೀಸ್ಟ್. ಆದರೆ ನಾನು ಪ್ರೆಡಿಕ್ಟ್ ಮಾಡಿರೋದು ಈ ಪ್ರಕಾರ. So unreserved maximum eighty five ಅಂದರೆ ಏನು, ಏಯ್ಟಿ ಫೈವ್ ಬಂದರೆ ನಿಮ್ಮ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೈತಿ. ಓಕೆ, ಯಾವುದಾದ್ರೂ ಒಂದು ಪಕ್ಕಾ ಫೋರ್ಸ್ ಮ್ಯಾಕ್ಸಿಮಮ್ ನಿಮ್ಗೆ ಸಿ ಐ ಎಸ್ ಎಫ್ ಬೇಕಂದ್ರೆ ಆಗಲ್ಲ. ಸಿ ಐ ಎಸ್ ಎಫ್ ಗೊತ್ತಿದೆ ನಿಮಗೆ, C I S F cut off ತುಂಬಾ ಹೈ ಹೋಗುತ್ತೆ, ಎಲ್ಲಕ್ಕಿಂತ ಹೈಯೆಸ್ಟ್ ಹೋಗೋದೇ C I S F. Okay, so ಅದಾದ ನಂತರ ನಿಮಗೆ ಒಟ್ಟು ಜಾಬ್ ಬೇಕಂದರೆ ಅನ್ರಿಸರ್ವ್ಡ್ ಇದ್ದವ್ರು, ಜನರಲ್ ಕ್ಯಾಟಗರಿ ಇದ್ದವ್ರದ್ದು ಏಯ್ಟಿ ಫೈವ್ ಇರಲೇಬೇಕು. ಓಕೆ, ಏಯ್ಟಿ ಫೈವ್. ಅದಾದ ನಂತರ ಏಯ್ಟಿ ಫೈವ್ ನೋಡ್ರಿ ಇಲ್ಲಿ, ಜಾಸ್ತಿ ಇಲ್ಲ, ನಾನು ಜಾಸ್ತಿ ಮಾರ್ಕ್ಸ್ ಮಾರ್ಕ್ಸ್ ಮಾಡಿಲ್ಲ, ಪ್ಲಸ್ ಏಯ್ಟ್ ಮಾರ್ಕ್ಸ್, ಎಂಟು ಮಾರ್ಕ್ಸ್ ಜಾಸ್ತಿ ತೊಗೊಂಡಿನಿ. ಸೆವೆಂಟಿ ಸೆವೆನ್ ಇತ್ತು, ಏಯ್ಟ್ ಮಾರ್ಕ್ಸ್. ಕಾಂಪಿಟಿಷನ್ ನೋಡಿದ ಕಸಿಂದ. ಓಕೆ, ಅವ್ರ ಮಾತ್ರ ನೋಡ್ರಿ ಡಬಲ್ ತೊಗೊಂಡಿದ್ದಾರೆ ಇಲ್ಲಿ. ಈ ಡಬಲ್ ತೊಗೊಂಡಾರೆ ಅಂದರೆ ಎಲ್ಲಕ್ಕೆಲ್ಲ ಹುಡುಗರು ಇಷ್ಟೇ ಇರ್ತ ಇಷ್ಟೇ ಮಾರ್ಕ್ಸ್ ಇರ್ತಾರೆ ಅಂತ ಕಸಿನ ಹೇಳ್ತೀರಾ? ಇದು ಎಲ್ಲಕ್ಕಿಂತ ಲೋವೆಸ್ಟ್ ಮಾರ್ಕ್ಸ್ ಇರೋದು, ಎಲ್ಲಕ್ಕಿಂತ ಲೋವೆಸ್ಟ್ ಮಾರ್ಕ್ಸ್. ನೂರಕ್ಕಿಂತಾನೆ ಜಾಸ್ತಿ ಇದ್ದವ್ರು ತುಂಬ ಜನ ಹುಡುಗರು ಇದ್ದಾರೆ. ಓಕೆ, ತುಂಬ ಅಂದರೆ ಬಿ ಒಂದು ಹುಡುಗರು ಇದ್ದಾರೆ, ಒಂದು ಲೆಕ್ಕದಾಗ ಹುಡುಗರು ಇದ್ದಾರೆ. ಫೈನ್. ಸೊ ಅದಾದ ನಂತರ ಇ ಡಬ್ಲ್ಯೂ ಎಸ್ ಇದು ಸೆವೆಂಟಿ ಸೆವೆನ್, ಮತ್ತು ಒ ಬಿ ಸಿ ಇದು ಸೆವೆಂಟಿ ಸಿಕ್ಸ್, ಎಸ್ ಸಿ ಇದು ಸೆವೆಂಟಿ ಟು, ಏಯ್ಟಿ ಏಯ್ಟ್ ಎಸ್ ಟಿದು. ಎಸ್ ಟಿದು ಪ್ರಾಬ್ಲಮ್ ಏನಿದೆ ಅಂದರೆ ಎಸ್ ಟಿದು ವೇಕೆನ್ಸಿ ಕಡಿಮೆ ಇದೆ, ವೇಕೆನ್ಸಿ ಕಡಿಮೆ ಇದೆ, ಕ್ಯಾಂಡಿಡೇಟ್ಸ್ ತುಂಬ ಇದ್ದಾರೆ. ಓಕೆ, ವೇಕೆನ್ಸಿ ಕಡಿಮೆ ಇದೆ, ಕ್ಯಾಂಡಿಡೇಟ್ಸ್ ತುಂಬ ಇದ್ದಾರೆ. ಮತ್ತು ಕಟ್ ಆಫ್ ನೋಡ್ರಿ ಇಲ್ಲಿ, ಮೆಡಿಕಲ್ದೇ ಅವ್ರು ಏಯ್ಟಿ, ಮೆಡಿಕಲ್ದಾಗೆ ಇಷ್ಟು ಹೋಗಿದೆ ಅವ್ರದ್ದು, ಮೆಡಿಕಲ್ದಾಗೆ ಏಯ್ಟಿ ತ್ರೀ ಹೋಗಿದೆ. ಸೊ ಅವ್ರಿಗೆ ಪ್ರಕಾರ ನಾನು ಕಟ್ ಆಫ್ ಮಿನಿಮಮ್ ಆಗಿಟ್ಟಿರೋದು ಏಯ್ಟಿ ಏಯ್ಟ್. ಏನಾದರೂ ಡೌಟ್ ಇದೆ ಇವಾಗ? ಸೊ ಎಲ್ಲರೂ ಇವಾಗ ಗೊತ್ತಿದೆ. ಸೊ ಈ ಕಟ್ ಆಫ್ ಇದೇ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಅಂತ ಹೇಳಂಗಿಲ್ಲ ನಾನು. ಸೊ ಇದನ್ನ ನಂಬಿಕೆ ನೀವು ಏನಾದರೂ ಪ್ರಾ ಇದು ಮಾಡೋಕೆ ಹೋಗ್ಬೇಡ್ರಿ. ಆದರೆ ರಿಸಲ್ಟ್ ಬಂದ ನಂತರ ನಿಮ್ಮದು ಏನು ರಿಸಲ್ಟ್ ಆಗೈತಿ ಡೆಫಿನೆಟ್ಲಿ ಇವತ್ತು ಕಮೆಂಟ್ ಮಾಡಿರಿ. ಈ ವಿಡಿಯೋದ ನಂತರ ನಿಮಗೆ ರಿಸಲ್ಟ್ ಮತ್ತು ಮಾರ್ಕ್ಸ್ ನಿಮ್ಗೆ ಕಮೆಂಟ್ ಮಾಡಿರಿ. ನನಗೆ ರಿಸಲ್ಟ್ ಬರಲಿ ಬಿಡಲಿ, ಮತ್ತೆ ಕಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಹುಡುಗರು ಹೆಂಗೆ ಬರ್ತಾ ಇದೆ ನಮಗೆ ಕ್ಯಾಟಗರಿ ವೈಸ್ ಮತ್ತು ಕಟ್ ಆಫ್ ಕಟ್ ಆಫ್ ಏನಿದೆ ಅಂತ. ಓಕೆ, ಸೊ ಇವತ್ತಿನ ರಿಸಲ್ಟ್ ಇವತ್ತಿನ ದಿನ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಇವತ್ತು ಬರಲಿಲ್ಲ ಅಂದರೆ ಡೆಫಿನೆಟ್ಲಿ ಮಂಡೇನೇ ಬರ್ಬೋದು ಅನ್ಕೋತೀನಿ ನಾನು. ಓಕೆ, ಅದನ್ನು ಬಿಟ್ಟರೆ ಮಂಡೇನೇ. ಸೊ let's ನೋಡೋಣ ಏನಿದೆ. ಯಾ, ಹಾಯ್ ಸಚಿನ್ ಜಾಧವ್, ನಮಸ್ಕಾರ. ಓಕೆ, ಸೊ ಲೆವೆಂತ್ ಮಾತ್ರ ಇವಾಗ ಸಂಡೇ ಇದೆ, ಲೆವೆಂತ್ ಮಾತ್ರ ಸಂಡೇ ಇದೆ. ಸೊ ನಾವು ಚಾನ್ಸಸ್ ಕಡಿಮೆ ಇರೋದು ಸಂಡೇ ಮಾತ್ರ ಹಾಕಲ್ಲ, ಸಂಡೇ ಆಫೀಸ್ ಬಂದಿರುತ್ತೆ, ಎಸ್ ಎಸ್ ಸಿದವ್ರದ್ದು ಏನು ವರ್ಕ್ ನಡೆಯಲ್ಲ. ಹಾಕಿದರೆ ಇವತ್ತು ಹಾಕಬೇಕು, ನಾಳೆ ಮತ್ತೆ ಏನಿದೆ ಕರೆಕ್ಷನ್ ಆಗ್ತಾ ಇದೆ ಓಪನ್. ಸೊ ನಾಳೆ ಕಡಿಮೆ, ಇವತ್ತು ಒಂದಿನಾನೇ ಗ್ಯಾಪ್ ಉಳಿದಿರೋದು ಅವ್ರಿಗೆ. ಸೊ ಮೇ ಬಿ ಇವತ್ತಿನ ದಿನ, ಯಾಕಂದರೆ ಡೆಫಿನೆಟ್ಲಿ ಇವಾಗ ಆಲ್ರೆಡಿ ಸಿ ಆರ್ ಇದು ಎಸ್ ಎಸ್ ಬಿದವ್ರ ಸಕೆಟು ಇದೇ ಡೋಸಿಯರ್ ಹಾಕಿದ್ದಾರೆ ಕಿ ಹನ್ನೆರಡನೇ ತಾರೀಕು ಒಳಗಡೆ ಆಗುತ್ತೆ ಅಂತ. ಸೊ ನಮ್ಮ ಪ್ರಕಾರ ಆದಷ್ಟು ಮಟ್ಟಿಗೆ ಸಾಧ್ಯ ಇದೆ ಇವತ್ತು ರಾತ್ರಿ ಹನ್ನೆರಡು ಗಂಟೆ ತನಕ ಎಲ್ಲರೂ ವೇಟ್ ಮಾಡೋಣ. ಸೊ ಫಸ್ಟ್ ಅಪ್ಡೇಟ್ ನಮ್ಮ ಚಾನೆಲ್ದಿಂದ ಬಂದೇ ಬರುತ್ತೆ ಕರ್ನಾಟಕದಲ್ಲಿ. ಸೊ Nav Disha coaching YouTube channel ಇದೆ. ಸೊ ಆ ಚಾನೆಲ್ ಮತ್ತು ಬ್ಯಾಂಕ್ ಪ್ರವೀಣ್ ಒಂದು ಚಾನೆಲ್ ಇದೆ, ಎರಡು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಅಲ್ಲಿ ಕಂಟೆಂಟ್ಗಳು ಕೊಡ್ತೀವಿ ನಾವು ನಿಮಗೆ, ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಕ್ಲಾಸಸ್ ಮ್ಯಾರಥಾನ್ ಕ್ಲಾಸ್ ತಗೋತಾ ಇದ್ದೀನಿ, ಡೈಲಿ ಅಟೆಂಡ್ ಆಗ್ರಿ. ನಿಮ್ಮ ಫ್ರೆಂಡ್ಸ್ ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ, ನಿಮ್ದೊಂದು ಜಾಬ್ ಆಯ್ತು ಕಸಿ ನೀವು ಹಾಯ್ ಟಾಟಾ ಬಾಯ್ ಬಾಯ್ ಅಂದರೆ ಹಾರು ಹೋಗಕ್ಕೆ ಹೋಗ್ಬೇಡ್ರಿ, ನಿಮ್ಮ ಫ್ರೆಂಡ್ಸ್ಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿರಿ. ಓಕೆ, ಸೊ ಇದೇ ಹೇಳಬೇಕಾಗಿತ್ತು ಅಪ್ಡೇಟ್. ಸೊ ಏನು ಹೆಂಗೆ ಅನಿಸ್ತಾ ಇದೆ ಎಲ್ಲರೂ?
ಹೆಂಗೆ ಅನಿಸ್ತಾ ಇದೆ ಹೇಳಬೇಕು? ಫುಲ್ ನರ್ವಸ್ ನರ್ವಸ್ ಇದ್ದೀರಾ? ಹೆಂಗಿರ್ತೈತೆ ಅಂದರೆ ಇವಾಗ ಯಾರು ಇಷ್ಟು ಮಾರ್ಕ್ಸ್ ತಗೊಂಡಾರಲ್ಲ ಅವ್ರದ್ದೆಲ್ಲ ಇವಾಗ ಹಾರ್ಟ್ ದಕ್ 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 ಅಂತಿರ್ತೈತೆ. ನನಗೆ ಗೊತ್ತಿದೆ. ಕಾಲು ಮಾತ್ರ ತಂಪಾಗಿರ್ತಾವೆ. ಏನು ಬರ್ತೈತಿ ಇವತ್ತು ಫ್ಯಾಮ್ಲಿದವ್ರ ಜೊತೆ ಅವ್ರು ಮಿಕ್ಸಪ್ ಆಗಿರ್ತಾರೆ, ಕುತ್ಕೊಂಡಿರ್ತಾರೆ, ತಮ್ಮ ಲೋಕದಲ್ಲೇ ಇರಂಗಿಲ್ಲ ಅವರು. ಯಾರಿಗೂ ಮಾತಾಡ್ಸಕ್ಕೆ ಮನಸ್ಸು ಬರಲ್ಲ, ಯಾರ ಜೊತೆ ಹೊರಗೆ ಹೋಗಕ್ಕೆ ಮನಸ್ಸು ಬರಲ್ಲ, ಮನೇಲಿ ಇರೋಕ್ಕಾಗಲ್ಲ, ಒಂಥರ ಏನೇನೋ ಹಿಂಗೆ ವಿಲಿ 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 ಒದ್ದಾಡ್ತಿರ್ತಾರೆ ಇವತ್ತು. ಆಯಿತು, ಸೊ ನೋಡೋಣ, ಅಪ್ಡೇಟ್ ಮಾಡಿರಿ, ಕಮೆಂಟ್ಸ್ ಹಾಕ್ರಿ. Ninety six point nine eight army Parashuram, okay, ninety six category ಚೆನ್ನಾಗಿದೆ. ನೈಂಟಿ ಸಿಕ್ಸ್ ಟೋಟಲಿ ಯಾವ ಬೇಕಾದ ಕ್ಯಾಟಗರಿ ತಗೋರಿ, ನೈಂಟಿ ಸಿಕ್ಸ್ ಸೇಫ್ ಇದ್ದೀರಾ ನೀವು, ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇದ್ದೀರಾ. ಆಲ್ರೆಡಿ ಮೆಡಿಕಲ್ ನಮ್ಮ ಕಟ್ ಆಫ್ ಗೊತ್ತಿದೆ, ಇದಕ್ಕಿಂತ ಭಾಳ ಜಾಸ್ತಿ ಏನು ಹೋಗಲ್ಲ, ಮ್ಯಾಕ್ಸಿಮಮ್ ಒಂದು ಆರರಿಂದ ಎಂಟು ಮಾರ್ಕ್ಸ್ ಪ್ಲಸ್ ತೊಗೊಂಡ್ಬಿಡ್ತೀನಿ ನಾನು. ಓಕೆ, ಆರರಿಂದ ಎಂಟು ಮಾರ್ಕ್ಸ್. ಆದರೆ ಇನ್ನು ಬರುವಂಥ ಕ್ಲಾಸ್ ಮುಂದಿನ ವರ್ಷ ಇನ್ ಕೇಸ್ ನಿಮ್ದು ಆಗಲಿಲ್ಲ ಅಂದ್ರೇನು, ಸೊ ಡೆಫಿನೆಟ್ಲಿ ಬೆಳಗಾವಿಯಲ್ಲಿ ಎಲ್ಲೂ ಇರಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಗ್ಯಾರಂಟಿ, ಸೆಲೆಕ್ಷನ್ ಆಗೋ ಗ್ಯಾರಂಟಿ ನಾವು ಕೊಡ್ತೀವಿ. ಜಾಯ್ನ್ ಆಗಿರಿ, ಅಡ್ಮಿಷನ್ ಮಾಡ್ಕೋರಿ, ನಿಮಗೆ ಇಪ್ಪತ್ನಾಲ್ಕು ತಾಸು ನಾವು ಹಿಂದೆ ಬೆನ್ನತ್ಕಸನ್ ಮೇಂಟೈನ್ ಮಾಡ್ತೇವೆ. ಓಕೆ, ಸೊ ಎಕ್ಸಾಮ್ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ್ರಿ, ತುಂಬಾ ಈಸಿ ಇರುತ್ತೆ ಎಕ್ಸಾಮ್. ಸೊ ಆಲ್ರೆಡಿ ಇಪ್ಪತ್ತೇಳ್ದು ಕ್ಯಾಲೆಂಡರ್ ಕೊಟ್ಬಿಟ್ಟಿದ್ದಾರೆ ಅವರು. ಎರಡು ಸಾವಿರ ಇಪ್ಪತ್ತೇಳು ಜನವರಿಯಿಂದ ಮಾರ್ಚ್ ಒಳಗೆ ಮತ್ತೆ twenty twenty six S S C G ಡಿದು exam ಆಗುತ್ತೆ. ಈ ವರ್ಷದ ಆಯ್ತು, ಓಕೆ, ಈ ವರ್ಷ ಫೆಬ್ರವರಿ ಇಪ್ಪತ್ತ್ಮೂರು ಮೂರರಿಂದ ಚಾಲು ಆಗುತ್ತೆ. ಅದಾದ ನಂತರ ಮುಂದಿನ ವರ್ಷದ ಕೊಟ್ಬಿಟ್ಟಿದ್ದಾರೆ ಕ್ಯಾಲೆಂಡರ್ ಇವಾಗ. ಸೊ ಕರೆಕ್ಟಾಗಿ ಪ್ಲಾನಿಂಗ್ ಮಾಡಿರಿ, ಅದ್ರ ಬಗ್ಗೆ ರಿಸಲ್ಟ್ ನಾನು ಒಂದು ವಿಡಿಯೋ ಮಾಡಿ ಹೇಳ್ತೀನಿ ನಾನು ನಿಮಗೆ. Fine. So E W S seventy seven, E W S seventy seven, okay, seventy seven safe ಆಗಿದ್ದೀರಾ. ಓಕೆ, ಸೆವೆಂಟಿ ಸೆವೆನ್, ಯಾಕಂದರೆ ಇಲ್ಲಿ ಮೆಡಿಕಲ್ದಾಗ ಕಡಿಮೆ ಹೋಗಿದೆ, E W S sixty five ಇದೆ. ಸೊ ಸುಮಾರವಾಗಿ ಮಾರ್ಕ್ಸ್ ನಿಮಗೆ ಜಾಸ್ತಿ ಇದೆ. ಸೊ ಡೆಫಿನೆಟ್ಲಿ ಆಗಬೇಕು, ಯಾಕಂದರೆ ಇಲ್ಲಿ ವೇಕೆನ್ಸಿ ನೋಡ್ರಿ, ವೇಕೆನ್ಸಿ ಇರೋದು ನೂರ ಹದಿನೇಳು ಮತ್ತು ಅರವತ್ತೈದು ಕಟ್ ಆಫ್ ಹೋಗಿದೆ. ಓಕೆ, ಅರವತ್ತೈದು. ಸೊ ನೋಡ್ರಿ, ಸೆವೆಂಟಿ ಸೆವೆನ್, ಹನ್ನೆರಡು ಮಾರ್ಕ್ಸ್ ಅಂದರೆ B not bad, not bad. Hundred percent safe ಆಗಿರೋದಂಥದ್ದು score ಹಾಕಿರೋದು ನಾನು ಇಲ್ಲಿ. ಇದಕ್ಕಿಂತ ಕಡಿಮೆ ಇದೆ ಅಂದರೆ ಆಗಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ್ರಿ, ಯಾರೂ ಕಾಂಪಿಟಿಷನ್ ಬಗ್ಗೆ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಫೈನ್. ಸೊ ಇದೇ ಹೇಳ್ಕೊತು ಎಲ್ಲರೂ ಸೆಲೆಕ್ಷನ್ ಆದ ನಂತರ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಮ್ಮ ನಂಬರ್ಗೆ ಮೆಸೇಜ್ ಮಾಡಿರಿ, ವಾಟ್ಸಪ್ ಡೀಟೇಲ್ಸ್ ಮಾಡಿರಿ. ಮತ್ತು ಸೆಲೆಕ್ಷನ್ ಆದ್ಮೇಲೆ ಕಂಗ್ರ್ಯಾಚುಲೇಷನ್ಸ್ ಅನ್ಕಸಿಂದ ನೀವು ನೀವಾಗ ನೀವೇ ನಮಗೆ ಮೆಸೇಜ್ ಮಾಡ್ಕೆಸಿಂದ ಹೇಳ್ರಿ ಸರ್ ಆಗಿದೆ ಅನ್ಕಸಿಂದ. ಓಕೆ, ಸೊ ಬಿಫೋರ್ that ಯಾರ್ಯಾರ್ದು ಆಗಿಲ್ಲ ಅವರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಜೀವನ ತುಂಬ ದೊಡ್ಡದಿದೆ, ತುಂಬ ದೊಡ್ಡದಿದೆ. ನಿಮ್ಮ ನೀವು ಪ್ರಯತ್ನ ಮಾಡಿದರೆ ದೇವರು ನಿಮ್ಗೆ ಡೆಫಿನೆಟ್ಲಿ, ಓಕೆ, ಮಹಾದೇವ್ ನಿಮ್ಗೆ ಡೆಫಿನೆಟ್ಲಿ ಎಲ್ಲಾದರೂ ನಿಮಗೆ ಹಾದಿ ತೋರಿಸೇ ತೋರಿಸುತ್ತಾನೆ. ಇದೇ ಹೇಳ್ಕೊತು ಇವತ್ತಿನ ವಿಡಿಯೋ ಇಲ್ಲೇ ನಾನು ಹೇಳ್ತೀನಿ, ಮುಗಿಯೋಲ್ಲ, ಮತ್ತೆ ಬರೋಣ. ರಿಸಲ್ಟ್ ಬರೋದು ಕೂಡಲೇ ಲೈವ್ ಜಾಯ್ನ್ ಆಗೋಣ, ಜಾಯ್ನ್ ಹಾಕಿ ಡಿಸ್ಕಸ್ ಮಾಡೋಣ. ಸೊ ಅದ್ರಗೋಸ್ಕರ ಎಲ್ಲರೂ ಅಪ್ಡೇಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಎಸ್.
ಸೊ ರಿಸಲ್ಟ್ ಡೇಟ್ ಅದನ್ನೇ ಹೇಳ್ತಾ ಇದ್ದೀನಿ ಸಚಿನ್. ಸೊ ಇವತ್ತು ಬರುವಂಥ ಚಾನ್ಸಸ್ ಭಾಳ ಇದ್ದಾವೆ. ನೈಂಟಿ ಪರ್ಸೆಂಟ್ ಇವತ್ತು ಬರೋದೇಕಂತ ಕಸಿನ್ ನಾನು ಹಾದಿ ಕಾಯ್ತಾ ಇದ್ದೀನಿ. ಯಾಕಂದರೆ ನಾಳೆ ಬರೋಕ್ಕೆ ಸಾಧ್ಯ ಇಲ್ಲ, ವಿಂಡೋಸ್ ಕರೆಕ್ಷನ್ ಡೇಟ್ ಓಪನ್ ಮಾಡ್ತಾ ಇದ್ದಾರೆ ಅವರು. ಸೊ ನಾಳೆ ಅದು ಎರಡು ಬಿಟ್ಟರೆ ತುಂಬಾ ಅದು ಸರ್ವರ್ ಪ್ರಾಬ್ಲಮ್ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇವತ್ತಿನ ಡೇಟ್ ಪ್ರಕಾರ ಅವ್ರಿಗೇನು ಅಪ್ಡೇಟ್ ಮಾಡೋದು, ಇವಾಗ ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತಾರೆ. ಯಾವ್ಯಾವ ಫೋರ್ಸ್ಗಳ್ದು ಬಂದಿಲ್ಲ, ಯಾವ್ಯಾವ್ದಲ್ಲಿ ರೀ ಅಟೆಂಪ್ಟ್ ಆಗಿದ್ದಾವೆ ಮೆಡಿಕಲ್ದು, ಅವ್ರದ್ದು ಅಷ್ಟೇ ಲಿಸ್ಟ್ ಬಂದು ಬಿಡ್ತಂದರೆ ಅವ್ರಿಗೇನು ಇವಾಗ ಬಂದಿರುತ್ತೆ, ಆಲ್ರೆಡಿ ನಿನ್ನೆ ಆಗಿದೆ ಅಂದರೆ ಬಂದಿರಬೇಕು ಇವತ್ತಿಂದ. ಇವತ್ತು ಬಂದ ನಂತರ ಸಂಜೆ ತನಕ ಮೋಸ್ಟ್ಲಿ ಅಪ್ಡೇಟ್ ಮಾಡಿ ರಿಸಲ್ಟ್ ರಿಲೀಸ್ ಮಾಡ್ಬೋದು. ಹ್ಞೂ ಸೊ ನೋಡೋಣ. ಇಲ್ಲ ನಾಳೆ, ಇಲ್ಲ ಮಂಡೇ. ಮಂಡೇ ಅಂದರೆ ಹನ್ನೆರಡನೇ ತಾರೀಕು ಅಷ್ಟು ಜಗ್ಗಲ್ಲ ಅವರು. ನಾಳೆ ಮಾತ್ರ ಡೌಟ್ ಕಡಿಮೆ ಇದೆ, ಏನೋ ಒಂದು ಹತ್ತು ಪರ್ಸೆಂಟ್, ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ನನಗೆ ಡೌಟ್ ಏನೋ ಬರಲಿಲ್ಲ ಅಂದರೆ ಭೀ ನಾಳೆ ಡೆಫಿನೆಟ್ಲಿ ಬರಲೇಬೇಕು. ಓಕೆ, ಸೊ ನೋಡೋಣ ಇವತ್ತು ಹನ್ನೆರಡು ಗಂಟೆ ತನಕ. Let's see what happens. ಹ್ಞೂ ಸೊ ಅವ್ರದ್ದು ಎಸ್ ಎಸ್ ಸಿ ಜಿ ಡಿದವ್ರದ್ದು ಮಾತ್ರ ಇದು ಟ್ರೆಂಡ್ ಇದೆ, ಯಾವಾಗಲೂ ಅವರು ಹಗಲಿ ಬಿಡಲ್ಲ, ಸಂಜೆಗೆ ಬಿಡ್ತಾರೆ, ರಾತ್ರಿ ಕತ್ಲೆಯಲ್ಲಿ ಬಿಡ್ತಾರೆ ಅವರು. ಓಕೆ, ಸೊ ಯಾವಾಗ ಬೇಕಾಗೂ ಅಟ್ಯಾಕ್ ಆಗ್ಬೋದಪ್ಪ. ಹ್ಞೂ ಯಾವಾಗ ಬೇಕಾಗೂ ಅಟ್ಯಾಕ್ ಆಗ್ಬೋದು. ಸೊ ಇದನ್ನ ಹೇಳ್ಕೊತು ಮತ್ತೆ ಭೇಟಾಗೋಣ. ಎಕ್ಸಾಮ್ ನಿಮ್ಮದೇ, ಕಮೆಂಟ್ಸ್ ಮಾಡಿರಿ ನನಗೆ. ಇವಾಗ ರಿಸಲ್ಟ್ ಬಂದ ನಂತರ ಈ ವಿಡಿಯೋದಲ್ಲಿ ಕಮೆಂಟ್ ಬರಬೇಕು. ನಮ್ಮ ನಂಬರ್ ಇದೆ, ಇವು Nav Disha coaching class, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ, ವಾಟ್ಸಪ್ ಮಾಡಿರಿ, ಇಲ್ಲ ಮೆಸೇಜ್ ಮಾಡಿರಿ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸಿಂದ. ಸೊ ಇಲ್ಲಿ ಬೆಳಗಾವ್ದಾಗ ಇದ್ರೆ ಅಂದರೆ ಸೆಲೆಕ್ಷನ್ ಆದ ನಂತರ ಬಂದು ಭೇಟಾಗ್ರಿ. ಸೊ ನಾವು ತುಂಬಾ ಖುಷಿ ಪಡ್ತೀವಿ, ನಿಮ್ಮ ಸೆಲೆಬ್ರೇಷನ್ದಲ್ಲಿ ನಾವು ನಿಮಗೆ ಭಾಗಿಯಾಗ್ತೀವಿ. ಸೊ ಇದೇ ಹೇಳ್ಕೊತು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.